EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ವಿಜಯನಗರ ಜಿಲ್ಲೆಯ ಆಹಾರ ಇಲಾಖೆಯ ಭಾರಿ ಎಡವಟ್ಟು ಇದಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ವಿಜಯನಗರ ಜಿಲ್ಲೆ ಆಹಾರ ಇಲಾಖೆಯ ಭಾರಿ ಎಡವಟ್ಟು ಮಾಡಿರುವಂತದ್ದು. ಈ ರೀತಿಯಾಗಿ ಏನು ಜೀವಂತವಾಗಿ ಇರೋರನ್ನ ಸತ್ತಿರುವುದಾಗಿ ಘೋಷಣೆ ಮಾಡಿದ್ದೆ. ಈ ರೀತಿಯಾಗಿ ಒಂದು ಬಾರಿ ಎಡವಟ್ಟು ಕೂಡ ಉಂಟಾಗಿದೆ. ಇನ್ನು ತಾಯಿ ಮಗ ಇಬ್ಬರನ್ನು ಪಡಿತರದಿಂದ ಡಿಲೀಟ್ ಮಾಡಿದ್ದಾರೆ, ಸತ್ತೋಗಿದ್ದಾರೆ ಎಂದು. ಈ ರೀತಿಯಾಗಿ ಏನು ಅಂಜಿನಮ್ಮ ಅಜಯ್ ಬದುಕಿದ್ರು ಕೂಡ 2019ರಲ್ಲೇ ಸತ್ತಿರುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಕಳೆದ 5 ವರ್ಷದಿಂದ ಪಡಿತರದಿಂದ ಬಡ ಕುಟುಂಬ ವಂಚಿತವಾಗ್ತಾ ಇದೆ. ಈ ರೀತಿಯಾಗಿ ಆಹಾರ ಇಲಾಖೆ ನಿರ್ಲಕ್ಷ್ಯಕ್ಕೆ ತಿಂಗಳ ಪಡಿತರಕ್ಕೂ ಅಲೆಯುತ್ತಿರುವಂತಹ ಕುಟುಂಬ. ಇನ್ನು ನ್ಯಾಯಕ್ಕಾಗಿ ನಿತ್ಯ ಆಹಾರ ಇಲಾಖೆ ನ್ಯಾಯಬೆಲೆ ಅಂಗಡಿಗೆ ಅಲೆದಾಟ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ರೇಷನ್ ಕಾರ್ಡ್ ಇಲ್ಲದೆ ಗೃಹಲಕ್ಷ್ಮಿ ಯೋಜನೆಯಿಂದಲೂ ಗೃಹಿಣಿ ವಂಚಿತರಾಗಿದ್ದಾರೆ. ಈ ರೀತಿಯಾಗಿ ಕುಟುಂಬ ಪರದಾಡುವ ವ್ಯವಸ್ಥೆ ಉಂಟಾಗಿದೆ. ಇನ್ನು ಆಹಾರ ಇಲಾಖೆ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿರುವಂತಹ ಸ್ಥಳೀಯರು. ಇನ್ನು ಈ ರೀತಿಯಾಗಿ ವಿಜಯನಗರ ಜಿಲ್ಲೆ ಆಹಾರ ಇಲಾಖೆ ಏನಿದೆ, ಈ ಇಲಾಖೆಯಲ್ಲಿ ಭಾರಿ ಎಡವಟ್ಟಾಗಿರುವಂತದ್ದು, ಜೀವಂತವಾಗಿರೋರನ್ನ ಸತ್ತಿರುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಇದರಿಂದಾಗಿ ಏನು ತಾಯಿ ಮಗ ಇಬ್ಬರನ್ನು ಪಡಿತರದಿಂದ ಡಿಲೀಟ್ ಮಾಡಿದ್ದಾರೆ. ಇದರಿಂದ ಅವರು ಕೂಡ ರೇಷನ್ ಇಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಏನು ಅಂಜಿನಮ್ಮ ಅಜಯ್ ಬದುಕಿದ್ರು ಕೂಡ 2019ರಲ್ಲಿ ಸತ್ತೋಗಿದ್ದಾರೆ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಕಳೆದ 5 ವರ್ಷದಿಂದ ಪಡಿತರದಿಂದ ಬಡ ಕುಟುಂಬ ವಂಚಿತವಾಗ್ತಾ ಇದೆ. ಯಾವುದೇ ಒಂದು ರೇಷನ್ ಇಲ್ಲದೆ ಅಥವಾ ಈ ರೀತಿಯಾಗಿ ಆಹಾರ ಇಲಾಖೆ ನಿರ್ಲಕ್ಷ್ಯಕ್ಕೆ ಈಗ ತಿಂಗಳ ಪಡಿತಕ್ಕೂ ಕೂಡ ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಈ ರೀತಿಯಾಗಿ ನ್ಯಾಯಕ್ಕಾಗಿ ನಿತ್ಯ ಆಹಾರ ಇಲಾಖೆ ಮತ್ತು ನ್ಯಾಯಬೆಲೆ ಅಂಗಡಿಗೆ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ಈ ರೀತಿಯಾಗಿ ರೇಷನ್ ಕಾರ್ಡ್ ಕೂಡ ಇಲ್ಲದೆ ಗೃಹಲಕ್ಷ್ಮಿ ಯೋಜನೆಯಿಂದಲೂ ಕೂಡ ವಂಚಿತ ಆಗಿದ್ದಾರೆ ಗೃಹಿಣಿಯವರು. ಈ ರೀತಿಯಾಗಿ ಏನು ಆಹಾರ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ದಾರೆ, ಈ ಕುರಿತು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡೋದ್ರಿಂದ ಒಂದು ಕುಟುಂಬ ಈಗ ತಿಂಗಳ ಪಡಿತರಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಷ್ಟೇ ಅಲ್ಲದೆ ಈ ನ್ಯಾಯ ಪಡ್ಕೊಳ್ಳೋಕೋಸ್ಕರ ಎಲ್ಲಾ ಕಡೆ ಅಲಿಯುವ ಪರಿಸ್ಥಿತಿ ಉಂಟಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಈ ರೀತಿಯಾಗಿ ಆಹಾರ ಇಲಾಖೆ ಏನಿದೆ, ಆಹಾರ ಇಲಾಖೆಯಿಂದ ಭಾರಿ ಎಡವಟ್ಟಾಗಿರುವಂತದ್ದು. ಏನು ಅಂದ್ರೆ ಬದುಕಿರುವ ಜೀವಂತವಾಗಿರುವ ಇಬ್ಬರನ್ನ ಸತ್ತಿದ್ದಾರೆ ಅಂತ 2019ರಲ್ಲೇ ಅವರನ್ನ ಪಡಿತರದಿಂದ ಡಿಲೀಟ್ ಮಾಡಿದ್ದಾರೆ. ಇನ್ನು ತಾಯಿ ಮಗ ಇಬ್ರು ಕೂಡ ಬದುಕಿದ್ರು, ಈ ರೀತಿಯಾಗಿ ಪಡಿತರದಿಂದ ಡಿಲೀಟ್ ಮಾಡಿದ್ದಾರೆ. ಇದರಿಂದ ಎಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ ಆ ಕುಟುಂಬ ಅಂತ ಹೇಳಿದ್ರೆ, ತಿಂಗಳಿನ ಪಡಿತರಕ್ಕೂ ಕೂಡ ಪರದಾಡುವಂತ ಬಂದಿದೆ. ಈಗ ತಿಂಗಳ ಪರಿಹಾರನು ಕೂಡ ಸಿಗ್ತಾ ಇಲ್ಲ, ಇನ್ನು ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಕೂಡ ಸಿಗ್ತಾ ಇಲ್ಲ.
ಈ ರೀತಿಯಾಗಿ ರೇಷನ್ ಕಾರ್ಡ್ ಇಲ್ಲದೆ ಬಹಳಷ್ಟು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಏನು ಒಂದು ತಾಯಿ ಮಗ ಈ ರೀತಿಯಾಗಿ ಮಾಡಿದ್ದಾರೆ. ಇನ್ನು ಈ ಒಂದು ನ್ಯಾಯಕ್ಕಾಗಿ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ನ್ಯಾಯಬೆಲೆ ಅಂಗಡಿಯಿಂದ ನ್ಯಾಯಬೆಲೆ ಇಲಾಖೆಗೆ ಓಡಾಡುವಂಥದ್ದು, ನ್ಯಾಯ ಕೊಡಿಸಿ ಈ ರೀತಿಯಾಗಿ ಆಗಿದೆ. ಇದಕ್ಕೂ ಕೂಡ ಒದ್ದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ತಿಂಗಳಿಗೆ ಪಡಿತರ ಇಲ್ಲದೆ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದೆ. ಈ ರೀತಿಯಾಗಿ ಆಹಾರ ಇಲಾಖೆ ನಿರ್ಲಕ್ಷ್ಯ ಮಾಡಿರೋದ್ರಿಂದ ಪಾಪ ಈ ಕುಟುಂಬ ಇಷ್ಟೊಂದು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಈಗ ಏನು ಆಹಾರ ಇಲಾಖೆ ನಿರ್ಲಕ್ಷ್ಯಕ್ಕೆ ಏನು ಕುಟುಂಬರು ಮತ್ತು ಅಲ್ಲಿ ಸ್ಥಳೀಯರು ಕೂಡ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ಅಂಜನಮ್ಮ ಸಂತ್ರಸ್ತೆ ಏನ್ ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಕೊಟ್ಟಿಲ್ಲ?
ಒಂದು 4-5 ತಿಂಗಳೆಲ್ಲ.
4-5 ತಿಂಗಳಿಂದ ಕೊಟ್ಟಿಲ್ಲ.
ಕೊಟ್ಟಿಲ್ಲ ನಮಗೆ.
ಕೊಟ್ಟಿಲ್ಲ. ಇದು
ಜಾಸ್ತಿ ಐತಿ. ಇನ್ನು ನಾವು ಅಲ್ಲ ಹೇಳ್ದು ಒಟ್ಟಿಗೆ ನನಗೆ ಬರೋದು ನನಗೆ ಅಷ್ಟು ಹೇಳಿನಕ್ಕ.
ಇದು ತೆಗಿಯಮ್ಮ. ಇದು ಅಮ್ಮ, ಗೃಹಲಕ್ಷ್ಮಿ ಯೋಜನೆ ತಗೊಂಡಿಯಾ ದುಡ್ಡು?
ಇಲ್ಲ ಅಣ್ಣ, ನಾವು 1 ರೂಪಾಯಿ ತಾಂದಿಲ್ಲ, ತಂದಿಲ್ಲ.
ಹಾಂ.
ಅಲ್ಲ ತಾಂದ್ರೆ ಪಾಪ ಇದೇನ ನಮಗೇನು? ನಾವು ತಾಂದಿಲ್ಲ, ಅದು ಎಂಟ್ರಾಗಿರೋ ನಾವು ಎಂಟ್ರಿ ಮಾಡ್ಸೋರ್ಕ್ ಮಾಡ್ತೀವಿ ಕೊಡ್ತೀವಿ ಅಂತ.
ಹ್ಞೂ.
ನಾವು ಎಂಟ್ರಿ ಮಾಡ್ಸೋಕೆ ಹೋಗಿ ಒಂದು ವಾರ ಅಡ್ಡಾಡಿದ್ವಿ, ಕೈ ಬಿಟ್ಬಿಟ್ವಿ, ಮಾಡ್ಕೊಡ್ಲಿಲ್ಲ ಅಷ್ಟೆ.
ಬಿಟ್ಟುಬಿಟ್ರಾ? ಇದು ಆಗಿಲ್ಲಮ್ಮ, ನಿಮ್ಮದು ಎಂಟ್ರಿ ಆಗಿಲ್ಲಲ್ಲ, ಹಂಗಾಗಿಲ್ಲ.
ಮಾಡಿಲ್ಲ ಅಣ್ಣ, 2,000 ರೂಪಾಯಿ ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ತಡಿ, ಅದನ್ನು ಹೇಳ್ತೀನಿ. ಈಗ
ಅಂದಾಜು ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ?
ಒಂದು 4-5 ತಿಂಗಳೆಲ್ಲ.
4-5 ತಿಂಗಳಿಂದ ಕೊಟ್ಟಿಲ್ಲ.
ಕೊಟ್ಟಿಲ್ಲ ನಮಗೆ.
ಕೊಟ್ಟಿಲ್ಲ. ಇದು
ಜಾಸ್ತಿ ಐತಿ. ಇನ್ನು ನಾವು ಅಲ್ಲ ಹೇಳ್ದು ಒಟ್ಟಿಗೆ ನನಗೆ ಬರೋದು ನನಗೆ ಅಷ್ಟು ಹೇಳಿನಕ್ಕ.
ಇದು ತೆಗಿಯಮ್ಮ. ಇದು ಅಮ್ಮ, ಗೃಹಲಕ್ಷ್ಮಿ ಯೋಜನೆ ತಗೊಂಡಿಯಾ ದುಡ್ಡು?
ಇಲ್ಲ ಅಣ್ಣ, ನಾವು 1 ರೂಪಾಯಿ ತಾಂದಿಲ್ಲ, ತಂದಿಲ್ಲ.
ಹಾಂ.
ಅಲ್ಲ ತಾಂದ್ರೆ ಪಾಪ ಇದೇನ ನಮಗೇನು? ನಾವು ತಾಂದಿಲ್ಲ, ಅದು ಎಂಟ್ರಾಗಿರೋ ನಾವು ಎಂಟ್ರಿ ಮಾಡ್ಸೋರ್ಕ್ ಮಾಡ್ತೀವಿ ಕೊಡ್ತೀವಿ ಅಂತ.
ಹ್ಞೂ.
ನಾವು ಎಂಟ್ರಿ ಮಾಡ್ಸೋಕೆ ಹೋಗಿ ಒಂದು ವಾರ ಅಡ್ಡಾಡಿದ್ವಿ, ಕೈ ಬಿಟ್ಬಿಟ್ವಿ, ಮಾಡ್ಕೊಡ್ಲಿಲ್ಲ ಅಷ್ಟೆ.
ಬಿಟ್ಟುಬಿಟ್ರಾ? ಇದು ಆಗಿಲ್ಲಮ್ಮ, ನಿಮ್ಮದು ಎಂಟ್ರಿ ಆಗಿಲ್ಲಲ್ಲ, ಹಂಗಾಗಿಲ್ಲ.
ಮಾಡಿಲ್ಲ ಅಣ್ಣ, 2,000 ರೂಪಾಯಿ.
ಎಸ್ ವನಜಾಕ್ಷಿ ಡಿಸಿಸಿ ಬ್ಯಾಂಕ್ನಲ್ಲಿ ಹಣ ಪಡೆಯುವುದಕ್ಕಾಗಿ ರೈತರು ಪರದಾಡ್ತಿರುವ ಘಟನೆ ಯಾದಗಿರಿಯ ಸುರಪುರದಲ್ಲಿ ಉಂಟಾಗಿದೆ. ಇನ್ನು ಸುರಪುರ ಹಾಗೂ ಹುಣಸಗಿಯ ಎರಡು ತಾಲೂಕುಗಳಿಗೂ ಒಂದೇ ಡಿಸಿಸಿ ಬ್ಯಾಂಕ್ ಇದ್ದು ಇನ್ನು ರೈತರಿಗೆ ಬಹಳ ತೊಂದರೆಯಾಗಿದೆ. ಇನ್ನು ರಾಜ್ಯ ಸರ್ಕಾರ ಬರ ಪರಿಹಾರ ಹಣವನ್ನ ರೈತರ ಖಾತೆಗಳಿಗೆ ಜಮಾ ಮಾಡಿತ್ತು. ಆದ್ರೆ ಖಾತೆಗಳಿಗೆ ಜಮಾ ಆದ ಹಣವನ್ನ ತಾವೇ ಪಡೆದುಕೊಳ್ಳಲು ಪರದಾಟ ನಡೆಸಬೇಕಾಗಿದೆ. ಇನ್ನು ರೈತರ ಈ ಸಮಸ್ಯೆ ಬಗ್ಗೆ ಹರಿಸಿಕೊಳ್ಳುವುದೇ ಒಂದು ಬಹುದೊಡ್ಡ ಸಮಸ್ಯೆಯಾಗುಂಟಾಗಿದೆ.
ಎಸ್, ಏನು ಈ ರೀತಿಯಾಗಿ ವನಜಾಕ್ಷಿ ಡಿಸಿಸಿ ಬ್ಯಾಂಕ್ ನಲ್ಲಿ ಜನ ಹಣ ಪಡೆಯುವುದಕ್ಕಾಗಿ ರೈತರು ಪರದಾಡ್ತಿರುವ ಘಟನೆ ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಒಂದೇ ಡಿಸಿಸಿ ಬ್ಯಾಂಕ್ ಇದೆ. ಆ ಡಿಸಿಸಿ ಬ್ಯಾಂಕ್ ನಲ್ಲಿ ಅಷ್ಟು ಅಂದ್ರೆ ನೂರಾರು ಜನರು ಒಟ್ಟಿಗೆ ಹಣವನ್ನ ಪಡಿಬೇಕಾಗಿರುತ್ತೆ. ಈ ರೀತಿಯಾಗಿ ಒಂದೇ ಬ್ಯಾಂಕ್ ವ್ಯವಸ್ಥೆ ಇರೋದ್ರಿಂದ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಎಷ್ಟೋ ವಯಸ್ಸಾದವರು ಕೂಡ ಅಲ್ಲಿ ಮುಗಿಯನ್ನ ಬೀಳ್ತಾ ಇದ್ದಾರೆ, ಒಬ್ರ ಮೇಲೆ ಒಬ್ರು ಬೀಳ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಪರಿಸ್ಥಿತಿ ಕೂಡ ಉಂಟಾಗಿದೆ. ಏನು ಸುರಪುರದಲ್ಲಿ ಈ ರೀತಿಯಾಗಿ ಪರಿಸರ ಏನು ಒಂದು ಪರಿಸ್ಥಿತಿ ಕೂಡ ಉಂಟಾಗಿದೆ. ಇನ್ನು ಹುಣಸಗಿಯ ಎರಡು ತಾಲೂಕುಗಳಿಗೂ ಕೂಡ ಇರೋದು ಒಂದೇ ಬ್ಯಾಂಕು, ಅಂದ್ರೆ ಡಿಸಿಸಿ ಬ್ಯಾಂಕ್ ಇದು ಒಂದೇ ಇರೋದು. ಇದರಿಂದ ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಬರ ಪರಿಹಾರ ಹಣವನ್ನ ಏನು ಬಿಡುಗಡೆಯನ್ನ ಮಾಡ್ತಾ ಇದೆ, ಅಂದ್ರೆ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ. ಆ ಹಣವನ್ನ ತೆಗೆದುಕೊಳ್ಳಲು ಕೂಡ ಇಷ್ಟು ಪರದಾಟವನ್ನ ನಡೆಸಬೇಕಾಗುವ ಪರಿಸ್ಥಿತಿ ಕೂಡ ಬರ್ತಾ ಇದೆ. ಅವಾಗಿಂದನೂ ಕೂಡ ನಾವು ದೃಶ್ಯಗಳಲ್ಲಿ ಗಮನವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಅಂದ್ರೆ ಏನು ಎರಡು ಒಂದು ಇರುಗಳಿಗೂ ಕೂಡ ಒಂದು ಬ್ಯಾಂಕ್, ಒಂದೇ ಬ್ಯಾಂಕ್ ಅಂತ ಹೇಳಿದ್ರೆ ರೈತರು ಎಷ್ಟು ಪರದಾಡುವ ಪರಿಸ್ಥಿತಿ ಉಂಟಾಗುತ್ತೆ. ಅಲ್ಲೂ ಲೈನ್ ವ್ಯವಸ್ಥೆಯು ಕೂಡ ಇಲ್ಲ, ಅಥವಾ ಏನು ಹೆಚ್ಚುವರಿ ಸಿಬ್ಬಂದಿಗಳು ಕೂಡ ಇಲ್ಲ, ಏನೂ ಇಲ್ಲ. ಒಬ್ಬರ ಮೇಲೆ ಒಬ್ರು ಮುಗಿಬಿದ್ದು ಹಣ ಪಡೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ ಸುರಪುರದಲ್ಲಿ. ಕಲುಷಿತ ನೀರು ಕುಡಿದು ಓರ್ವ ಸಾವು ಪ್ರಕರಣ ಈಗ ಕೇಸಾಲುಂಡಿ ಗ್ರಾಮದಲ್ಲಿ ವೈದ್ಯರು ಬೀಡು ಬಿಟ್ಟಿದ್ದು, ಇನ್ನು ಗ್ರಾಮದ ಜನರಿಗೆ ಆರೋಗ್ಯ ತಪಾಸಣೆ ನಡೆಸಿದ್ದಾರೆ. ನಿನ್ನೆ ಸಂಜೆ ಕಲುಷಿತ ನೀರು ಸೇವಿಸಿ ಹಲವರಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿತ್ತು. ಇಂದು ಬೆಳಗ್ಗೆ ಚಿಕಿತ್ಸೆ ಫಲಿಸದೆ ಯುವಕ ಸಾವನ್ನಪ್ಪಿದ್ದಾನೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದಲ್ಲೇ ಆಂಬುಲೆನ್ಸ್ ನಿಲ್ಲಿಸಿಕೊಂಡಿರುವ ಅಧಿಕಾರಿಗಳು ಇನ್ನು ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡರೆ ತಕ್ಷಣ ಆಸ್ಪತ್ರೆಗೆ ರವಾನಿಸಲು ಸಿದ್ಧತೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಶಾಸಕ ಜಿಟಿ ದೇವೇಗೌಡ ಭೇಟಿ ನೀಡಿ ಗ್ರಾಮದಲ್ಲಿನ ಆರೋಗ್ಯವತಿಯ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ನಾವು ಬೆಳಗ್ಗೆ ಸುದ್ದಿಯನ್ನು ಕೂಡ ಮಾಡಿದ್ವಿ. ನಂತರ ಏನು ಶಾಸಕ ಜಿ.ಟಿ. ದೇವೇಗೌಡರು ಹೋಗಿ ಆಸ್ಪತ್ರೆಯಲ್ಲಿ ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಈಗ ಇದೇ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಮತ್ತು ಅಧಿಕಾರಿಗಳಿಗೆ ಸೂಚನೆ ಕೂಡ ನೀಡಿದ್ದಾರೆ.
ಈಗ
ಈ ಕಡೆ.
ನಾನು ಮರಿಗೌಡರಿಗೆ ಬಂದು ನಾನು ಹೇಳ್ದೆ, ಮರಿಗೌಡ ಪಟ್ಟಣ ಪಂಚಾಯತಿ ಯಾವಾಗ ಅಂತಂದರೆ ಟೆಂಡರ್ ಕರೆದು ಇವರು ಪೂರ್ಣ ಮಾಡಿಲ್ಲ. ಅವ್ರು ಪೂರ್ಣ ಮಾಡಿ ಪಟ್ಟಣ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಬೇಕು. ಪೂರ್ಣ ಮಾಡದೆ ಹೆಂಗೆ ಪಟ್ಟಣ ಪಂಚಾಯತಿ ಮಾಡೋಕ್ಕಾಯ್ತದೆ ಅಂತ ಈಗ ಅದನ್ನೇ ನೀವು ಯಾಕಪ್ಪ ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿರಿ ಟಿವಿ ಅವ್ರಿಗೆ? ಪಟ್ಟಣ ಪಂಚಾಯತಿ ಮಾಡ್ಬೇಕಾದ್ರೆ ಅವರು ಟೆಂಡರ್ ಕರೆದು UGD septic tank ಪೂರ್ತಿ ರೆಡಿ ಮಾಡಿ ಆಮೇಲೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿದೆ. ಆದರೂ ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಸತ್ತ ಏನು ಮಾಡಬೇಕು ಅಂತ. ಅವ್ರು ಮೂಡಾದವರು ಇವತ್ತಿನ ಶುರು ಆಯ್ತು ಅವ್ರಿಗೆ ಬೇದಿ. ಟಿವಿಲಿ ಹರಾಜು ಹಾಕ್ಬಿಟ್ಟಿದ್ದೀನಿ ಅವ್ರು. ಯಾರು ಸತ್ರು ಅವರೇ ಹೊಣೆ. ಇದು 3 ವರ್ಷದಿಂದ ನಾವು ಆಕ್ಷನ್ ಪ್ಲಾನ್ ಕೂತು ಮಾಡಿ ಮಾಡಿ ಅಂತೇಳಿ ಮರಿಗೌಡ.
ಈ ಕಡೆ.
ನಾನು ಮರಿಗೌಡರಿಗೆ ಬಂದು ನಾನು ಹೇಳ್ದೆ, ಮರಿಗೌಡ ಪಟ್ಟಣ ಪಂಚಾಯತಿ ಯಾವಾಗ ಅಂತಂದರೆ ಟೆಂಡರ್ ಕರೆದು ಇವರು ಪೂರ್ಣ ಮಾಡಿಲ್ಲ. ಅವ್ರು ಪೂರ್ಣ ಮಾಡಿ ಪಟ್ಟಣ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಬೇಕು. ಪೂರ್ಣ ಮಾಡದೆ ಹೆಂಗೆ ಪಟ್ಟಣ ಪಂಚಾಯತಿ ಮಾಡೋಕ್ಕಾಯ್ತದೆ ಅಂತ ಈಗ ಅದನ್ನೇ ನೀವು ಯಾಕಪ್ಪ ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿರಿ ಟಿವಿ ಅವ್ರಿಗೆ? ಪಟ್ಟಣ ಪಂಚಾಯತಿ ಮಾಡ್ಬೇಕಾದ್ರೆ ಅವರು ಟೆಂಡರ್ ಕರೆದು UGD septic tank ಪೂರ್ತಿ ರೆಡಿ ಮಾಡಿ ಆಮೇಲೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿದೆ. ಆದರೂ ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಸತ್ತ ಏನು ಮಾಡಬೇಕು ಅಂತ. ಅವ್ರು ಮೂಡಾದವರು ಇವತ್ತಿನ ಶುರು ಆಯ್ತು ಅವ್ರಿಗೆ ಬೇದಿ. ಟಿವಿಲಿ ಹರಾಜು ಹಾಕ್ಬಿಟ್ಟಿದ್ದೀನಿ ಅವ್ರು. ಯಾರು ಸತ್ರು ಅವರೇ ಹೊಣೆ. ಇದು 3 ವರ್ಷದಿಂದ ನಾವು ಆಕ್ಷನ್ ಪ್ಲಾನ್ ಕೂತು ಮಾಡಿ ಮಾಡಿ ಅಂತೇಳಿ ಮರಿಗೌಡರಿಗೆ ಬೈದ ಕೊಡೋ ಮೂಡೋದವ್ರನ್ನ ಅಂತ ಕೋಪ. ನಾನಿಂದ ಮರಿಗೌಡ್ರು ಈಗ ಬಂದವ್ರು ಇನ್ನೂ ಪಾಪ ಕೋಡ್ ಆಫ್ ಕಾಂಡಕ್ಟ್ ಬಂದವ್ರಿಗೆ ಒಂದು ಮೀಟಿಂಗ್ ಮಾಡೋಕ್ಕಾಗಿಲ್ಲ, ಮಾಡ್ತೀವಿ ಮುಂದಕ್ಕೆ ಅಂತ ಹೇಳಿ. ಹಾಸ್ಪಿಟ್ಲಿಗೆ
ಅಲ್ಲಿ ಜಿಲ್ಲಾಸ್ಪತ್ರೆ ಅಲ್ಲಿ
ಹೆಂಗಿದೆ ಪೇಷಂಟ್ ಸ್ಥಿತಿ, ಕಂಡೀಷನ್?
ಚೆನ್ನಾಗಿದೆ. ಇದು IV sir, ಅಲ್ಲಿ ಫಿಸಿಷಿಯನ್ ಅಲ್ಲಿ ಜನ ಬರ್ತಾ ಇದೆ.
ಎಲ್ಲ ಬರ್ತಾ ಇದಾರಮ್ಮ ಇಲ್ಲಿಗೆ? ಬಂದು ತೋರಿಸ್ತಾ ಇದಾರೆ.
ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಸುಮಾರು 114ಕ್ಕೂ ಹೆಚ್ಚು ರೋಗಿಗಳಿಗೆ ಕಾಲಾರ ರೋಗ ಕಾಣಿಸಿಕೊಂಡಿರುವ ಪ್ರಕರಣ ವರದಿಯಾಗಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಕಲುಷಿತ ನೀರು ಸೇವನೆಯಿಂದ ಗ್ರಾಮಸ್ಥರಿಗೆ ವಾಂತಿ ಭೇದಿ ಕಾಣಿಸಿಕೊಂಡು ರೋಗಿಗಳು ಆಸ್ಪತ್ರೆಗೆ ದಾಖಲಾಗಿದ್ದು, ಇನ್ನು ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಗ್ರಾಮಸ್ಥರ ಆರೋಗ್ಯವನ್ನ ವಿಚಾರಿಸಿ ಆದಷ್ಟು ಗ್ರಾಮದಲ್ಲಿ ಸ್ವಚ್ಛತೆಯನ್ನ ಕಾಪಾಡುವಂತೆ ಅಧಿಕಾರಿಗಳಿಗೆ ಅವರು ಖಡಕ್ ಸೂಚನೆ ಕೂಡ ನೀಡಿದ್ದಾರೆ.
ನಿನ್ನ ಹೆಸರೇನು? ಏನಾಗಿತ್ತು ನಿನಗೆ?
ಇದು ವಾಟರ್ ಸೋರ್ಸ್ ಎಷ್ಟು ಸರಿ ಟೆಸ್ಟ್ ಮಾಡಿದ್ವಿ?
ಸರ್, ರೆಗ್ಯುಲರ್ ಆಗಿ ಆಗಿದೆ. ಆಮೇಲೆ ಮೆಡಿಕಲ್ ಇದು ಹಾಸ್ಪಿಟಲಲ್ಲೂ ಅಲ್ಲೇ.
ಸರಿ, ರಿಪೋರ್ಟ್ ಬಂದಿದೆ?
ಫ್ರೀಕ್ವೆಂಟ್ ಆಗಿ ಒಂದು ವೀಕ್ಲಿ ಒಂದ್ಸರಿ ಮಾಡ್ತಾ ಇದ್ದೀವಿ ಸರ್. ಅದು ಸ್ವಲ್ಪ ಮಳೆ ಬಂದಾಗ
ಶ್ರೀರಾಮ್.
ಏನ್ ಹೇಳಿದ್ರು?
ಡಾಕ್ಟ್ರ್ ಏನಿಲ್ಲ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಕಾಲ್ರ ಅಂತ ಏನಾದ್ರು ಹೇಳಿದ್ರ? ಕಾಲ್ರ ಅಂತ ಏನ್ ಹೇಳಿಲ್ಲ. ಎಷ್ಟು ದಿವಸ ಆಯ್ತಾ ಆ ಥರ?
5 ದಿವಸ ಆಗಿತ್ತು ಸರ್.
5 ದಿವಸ ಆಯ್ತು. ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು?
ಇಲ್ಲೇ ತಗೋತಿದ್ದೆ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವಿಲ್ಲೆಲ್ಲ ತಗೋತಿದ್ವಿ.
ಸರಿ, ಆಯ್ತು. ಇನ್ಮೇಲೆ ಕುಡಿಸಿ, ಇದು ಕುಡಿಸಿ ಆರ್ಸಿದ್ ನೀರು ತಗೊಳ್ಳಿ. ಬೋರಿಂದ ತಗೊಂಬಂದ್ರು.
ಶ್ರೀರಾಮ್.
ಏನ್ ಹೇಳಿದ್ರು?
ಡಾಕ್ಟ್ರ್ ಏನಿಲ್ಲ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಕಾಲ್ರ ಅಂತ ಏನಾದ್ರು ಹೇಳಿದ್ರ? ಕಾಲ್ರ ಅಂತ ಏನ್ ಹೇಳಿಲ್ಲ. ಎಷ್ಟು ದಿವಸ ಆಯ್ತಾ ಆ ಥರ?
5 ದಿವಸ ಆಗಿತ್ತು ಸರ್.
5 ದಿವಸ ಆಯ್ತು. ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು?
ಇಲ್ಲೇ ತಗೋತಿದ್ದೆ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವಿಲ್ಲೆಲ್ಲ ತಗೋತಿದ್ವಿ.
ಸರಿ, ಆಯ್ತು. ಇನ್ಮೇಲೆ ಕುಡಿಸಿ, ಇದು ಕುಡಿಸಿ ಆರ್ಸಿದ್ ನೀರು ತಗೊಳ್ಳಿ. ಬೋರಿಂದ ತಗೊಂಬಂದ್ರು.
ಶ್ರೀರಾಮ್.
ಏನ್ ಹೇಳಿದ್ರು?
ಡಾಕ್ಟ್ರ್ ಏನಿಲ್ಲ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಕಾಲ್ರ ಅಂತ ಏನಾದ್ರು ಹೇಳಿದ್ರ? ಕಾಲ್ರ ಅಂತ ಏನ್ ಹೇಳಿಲ್ಲ. ಎಷ್ಟು ದಿವಸ ಆಯ್ತಾ ಆ ಥರ?
5 ದಿವಸ ಆಗಿತ್ತು ಸರ್.
5 ದಿವಸ ಆಯ್ತು. ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು?
ಇಲ್ಲೇ ತಗೋತಿದ್ದೆ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವಿಲ್ಲೆಲ್ಲ ತಗೋತಿದ್ವಿ.
ಸರಿ, ಆಯ್ತು. ಇನ್ಮೇಲೆ ಕುಡಿಸಿ, ಇದು ಕುಡಿಸಿ ಆರ್ಸಿದ್ ನೀರು ತಗೊಳ್ಳಿ. ಬೋರಿಂದ ತಗೊಂಬಂದ್ರು.
ಶ್ರೀರಾಮ್.
ಏನ್ ಹೇಳಿದ್ರು?
ಡಾಕ್ಟ್ರ್ ಏನಿಲ್ಲ, ಹುಷಾರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ಕಾಲ್ರ ಅಂತ ಏನಾದ್ರು ಹೇಳಿದ್ರ? ಕಾಲ್ರ ಅಂತ ಏನ್ ಹೇಳಿಲ್ಲ. ಎಷ್ಟು ದಿವಸ ಆಯ್ತಾ ಆ ಥರ?
5 ದಿವಸ ಆಗಿತ್ತು ಸರ್.
5 ದಿವಸ ಆಯ್ತು. ಎಲ್ಲಿ ನೀರು ಕುಡಿತಿದ್ರಿ? ಎಲ್ಲಿಂದ ನೀರು?
ಇಲ್ಲೇ ತಗೋತಿದ್ದೆ ಸರ್, ಈ ಬೋರಲ್ಲಿ.
ಬೋರ್ ನೀರು ತಗೋತಾ ಇದ್ರ?
ಈ ಬೋರ್ನೆಲ್ಲ ಕುಡಿತಾ ಇದ್ವಿ ನಾವು. ನಾವಿಲ್ಲೆಲ್ಲ ತಗೋತಿದ್ವಿ.
ಸರಿ, ಆಯ್ತು.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಬೆಂಗಳೂರಿನ ಶಿವಾಜಿನಗರದಲ್ಲಿ ಮುಸ್ಲಿಂ ಸಮುದಾಯದ ವಿವಾಹ ಮಹೋತ್ಸವದ ಕಾರ್ಯಕ್ರಮವೊಂದರಲ್ಲಿ ಛಾಯಾಚಿತ್ರ ತೆಗೆಯುವ ಸಂದರ್ಭದಲ್ಲಿ ಛಾಯಾಗ್ರಾಹಕನ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಕೆಆರ್ ನಗರದ ತಾಲೂಕು ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ವತಿಯಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಛಾಯಾಗ್ರಾಹಕನ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಉಪ ತಹಸೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
तेरे साथ कौन बात है सो कौन है जयंत?
ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿ ಗಂಟ? ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಕೃಷ್ಣರಾಜನಗರ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಎಸ್, ಬನ್ನಿ, ಈ ಬಗ್ಗೆ ಪ್ರತಿಭಟನಾಕಾರರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಕರ್ನಾಟಕ ರಾಜ್ಯದ ಬೆಂಗಳೂರು ರಾಜಧಾನಿಯಲ್ಲಿ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಆಗಿದೆ. ಈ ಒಂದು ಹಲ್ಲೆ ಖಂಡಿಸಿ ರಾಜ್ಯಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ದಂಡಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಛಾಯಾಗ್ರಾಹಕರಿಗೆ ಎಲ್ಲ ರೀತಿಯಲ್ಲೂ ಸರ್ಕಾರ ಸಹಕಾರ ನೀಡಬೇಕು ಹಾಗೂ ಭದ್ರತೆ ಒದಗಿಸ್ಕೊಡ್ಬೇಕು. ನಮ್ಮನ್ನು ಸರ್ಕಾರ ಎಲ್ಲ ರೀತಿಯಲ್ಲೂ ಕಡೆಗಣಿಸ್ತಾ ಇದೆ. ಯಾಕಂದರೆ ಪ್ರತಿಯೊಂದಕ್ಕೂ ಛಾಯಾಗ್ರಾಹಕರೇ ಮುಖ್ಯ. ಆದರೂ ಸಹ ನಮ್ಮನ್ನ ಯಾವುದೇ ರೀತಿಯಲ್ಲೂ ಸರ್ಕಾರ ಪರಿಗಣಿಸಿಲ್ಲ. ಇನ್ನು ಮುಂದೆನಾದರೂ ಸರಿ ಸರ್ಕಾರ ನಮ್ಮನ್ನು ಪರಿಗಣಿಸಿ ಛಾಯಾಗ್ರಾಹಕರಿಗೆ ಒಳ್ಳೆ ಭದ್ರತೆ ನೀಡಬೇಕು ಅಂತ ಈ ಮೂಲಕ ಕೇಳಿಕೊಂಡು ಇವಾಗ ತಹಸೀಲ್ದಾರ್ಗೆ ನಾವು ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಒಳಗೂಡಿ ಮನವಿ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರು ರಾಜಧಾನಿಯಲ್ಲಿ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಆಗಿದೆ. ಈ ಒಂದು ಹಲ್ಲೆ ಖಂಡಿಸಿ ರಾಜ್ಯಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ದಂಡಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಛಾಯಾಗ್ರಾಹಕರಿಗೆ ಎಲ್ಲ ರೀತಿಯಲ್ಲೂ ಸರ್ಕಾರ ಸಹಕಾರ ನೀಡಬೇಕು ಹಾಗೂ.
ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಶಿವಾಜಿನಗರ ಕಲ್ಯಾಣ ಮಂಟಪದಲ್ಲಿ
ಹೇಳಿ. ಬಣ್ಣದ.
ನಮ್ಮ ವೃತ್ತಿ ಬಾಂಧವರು ಕೆಲಸ ಕಾರ್ಯನ ಮಾಡ್ತಾ ಇರ್ತಾರೆ. ಫೋಟೋ ಮತ್ತು ಛಾಯಾಚಿತ್ರನ ತೆಗಿಬೇಕಾದ್ರೆ ಯಾವೊಬ್ಬ ಮುಸ್ಲಿಂ ವಿವಾಹದಲ್ಲಿ ಅಹಿತಕರ ಘಟನೆ ಅಲ್ಲಿ ನಮ್ಮ ಛಾಯಾಗ್ರಾಹಕರಿಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಯನ್ನು ಖಂಡಿಸಿ ನಾವು ರಾಜ್ಯ ಸರ್ಕಾರಕ್ಕೆ ಆ ವ್ಯಕ್ತಿಗೆ, ನಮ್ಮ ವೃತ್ತಿ ಬಾಂಧವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಮುಂದೆ ಈ ಅಹಿತಕರ ಘಟನೆ ಆಗದಂಥ ರೀತಿ ಸರ್ಕಾರದಲ್ಲಿ ನಮಗೆ ಒಂದು ನ್ಯಾಯವನ್ನು ದೊರಕಿಸ್ಕೊಡ್ಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಶಿವಾಜಿನಗರ ಕಲ್ಯಾಣ ಮಂಟಪದಲ್ಲಿ
ಹೇಳಿ. ಬಣ್ಣದ.
ನಮ್ಮ ವೃತ್ತಿ ಬಾಂಧವರು ಕೆಲಸ.
ರೈತರಿಗೆ ಸಮರ್ಪಕವಾಗಿ ಬರ ಪರಿಹಾರ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಟಿ. ನರಸೀಪುರ ತಾಲೂಕು ಕಚೇರಿ ಎದುರು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಸರ್ಕಾರದ ಸಹಾಯಧನ, ಪಿಂಚಣಿ ಹಣ ಹಾಗೂ ಪರಿಹಾರ ಹಣ, ಇನ್ನಿತರ ಸಬ್ಸಿಡಿ ಹಣವನ್ನು ರೈತರು ಸಾಲದ ಖಾತೆಗೆ ಜಮಾ ಮಾಡಿಕೊಳ್ಳುವುದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು. ಇನ್ನು ಖಾಸಗಿ ಸಂಸ್ಥೆಗಳು ಸಾಲ ವಸೂಲಿ ಮಾಡಲು ಗೂಂಡಾಗಳ ಮೂಲಕ ವಸೂಲಿ ಮಾಡುತ್ತಿದ್ದು, ಇನ್ನು ಗೂಂಡಾವರ್ತನೆಗೆ ಕಡಿವಾಣ ಹಾಕುವಂತೆ ಸೇರಿ ಇನ್ನಿತರ ಮನವಿಯನ್ನ ಪ್ರತಿಭಟನೆ ವೇಳೆ ಸಲ್ಲಿಸಲಾಯಿತು.
ರೈತರ ಪಾಲಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ.
ಎಸ್, ಬನ್ನಿ ರೈತರ ಮುಖಂಡರು ಏನ್ ಇದ್ರ ಬಗ್ಗೆ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ರಾಜ್ಯ ಸರ್ಕಾರ ಕೇವಲ ಚುನಾವಣಾ ಗುಂಗಲ್ಲಿ ಮೋಜು ಮಸ್ತು ಮಾಡ್ತಾ ಇದೆ. ಏನು ಕಳೆದ 3 ತಿಂಗಳಿಂದ ಬರಗಾಲ ಬಂದು ರಾಜ್ಯದ ರೈತರು ತತ್ತರಿಸಿದ್ದಾರೆ. ಕೆಲವು ದಿನಗಳಿಂದ ಅತಿಯಾಗಿ ಮಳೆ ಹೋದು ರಾಜ್ಯದಲ್ಲಿ ಬೆಳೆ ಹಾನಿಯಾಗಿದೆ. ಅದೇ ರೀತಿ ಟಿ ನರಸೀಪುರ ತಾಲೂಕಿನಾದ್ಯಂತ ಬಾಳೆ ಮತ್ತು ಕಬ್ಬೆಲ್ಲ ನಾಶವಾಗಿದೆ. ಇದಕ್ಕೆ ಬೆಳೆ ಪರಿಹಾರನ ರಾಜ್ಯ ಸರ್ಕಾರ ಕೊಡಿಸಬೇಕು. ಏನು ತಾಲೂಕು ಆಡಳಿತ ಇದ ಮುಂದಾಳತ್ವ ವಹಿಸ್ಕೊಂಡು ಎಲ್ಲೆಲ್ಲಿ ಏನೇನು ಅನಾಹುತಗಳಾಗಿದೆ ಅದ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಸೂಕ್ತವಾದ ಬೆಳೆ ಪರಿಹಾರನ ಕೊಡಬೇಕು ಅಂತ ಇವತ್ತು ತಾಲೂಕು ಕಚೇರಿ ಮುಂದೆ ನಾವು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಾಲೂಕು ಆಡಳಿತ ಇದನ್ನ ಗಂಭೀರವಾಗಿ ಪರಿಗಣಿಸಿ ಏನು ರೈತರ ಬೆಳೆದಂತ ಬೆಳೆಗಳಿಗೆ ತುತ್ತಾದ ರೈತರಿಗೆ ಶೀಘ್ರವಾಗಿ ಬೆಳೆ ಪರಿಹಾರ ಕೊಡಬೇಕು. ಮತ್ತೆ ಏನು ಕಳೆದ ವರ್ಷ ಕಬ್ಬು ಬೆಳೆಗಾರರಿಗೆ 150 ರೂಪಾಯಿ ಬಾಕಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ನಾವು ಅನೇಕ ಹೋರಾಟನ ಮಾಡ್ಕೊ ಬಂದಿದ್ದೀವಿ. ಅದನ್ನು ಮೀನಾವೇಶ ಎನ್ನಿಸ್ತಾ ಇದೆ. ಏನು ಬನ್ನಾರಿ ಸಕ್ಕರೆ ಕಾರ್ಖಾನೆ ನಮ್ಮ ಮುಖ್ಯಮಂತ್ರಿ ಕ್ಷೇತ್ರದಲ್ಲಿದೆ. ಮುಖ್ಯಮಂತ್ರಿಗಳು ಹೇಳಿದ್ರು, ಅವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಅವ್ರು ಹೇಳಿದ್ದಾರೆ 150 ರೂಪಾಯಿನ ಕೊಡಲೇಬೇಕು ಅಂತ ಅಂದಿನ ಸರ್ಕಾರಕ್ಕೆ.
ಇವತ್ತು ರಾಜ್ಯದ ರೈತ ತುಂಬ ಸಂಕಷ್ಟ ಇದ್ದಾನೆ. ರಾಜ್ಯ ಸರ್ಕಾರ ಕಳೆದ 2023ರಲ್ಲಿ ಸೆಪ್ಟೆಂಬರ್ನಲ್ಲೇ ಬರಪೀಡಿತ ಪ್ರದೇಶ ಅಂದರೆ ಕರ್ನಾಟಕದಲ್ಲಿ 237 ತಾಲೂಕುಗಳು ಟಿ ನರಸೀಪುರ ಸೇರಿ ಘೋಷಣೆ ಮಾಡಿದ್ರು ಕೂಡ ಸರ್ಕಾರ ಇದುವರೆಗೂ ರೈತನ ಪರ ನಿಂತಿಲ್ಲ. ಯಾಕೆಂದರೆ ತಮ್ಮ ಅಧಿಕಾರದ ಆಸೆಗಾಗಿ ಚುನಾವಣೆ ಗುಂಗಲ್ಲಿತ್ತು. ರೈತ ಈ ಬರದಲ್ಲೂ ಕೂಡ ತನ್ನ ಜಮೀನಿನಲ್ಲಿ ಅಷ್ಟೋ ಇಷ್ಟೋ ಬಾಳೆಯನ್ನು ಬೆಳೆದು ಬರದಲ್ಲೂ ಕೂಡ ಚೆನ್ನಾಗಿ ಉತ್ತಮ ಫಸಲನ್ನ ಪಡೆದು ಇವತ್ತು ಅಕಾಲಿಕವಾಗಿ ಮಳೆ ಮತ್ತು ಬಿರುಗಾಳಿಯಿಂದ ನಮ್ಮ ತಾಲೂಕಿನಲ್ಲಿ ನೂರಾರು ಎಕರೆ ಬಾಳೆ ನಷ್ಟವಾಗಿದೆ. ಇವತ್ತು ಸುಮಾರು 8-10 ಕೋಟಿ ರೂಪಾಯಿನಷ್ಟು ರೈತರಿಗೆ ನಷ್ಟವಾಗಿದೆ. ಈ ಎಲ್ಲ ನಷ್ಟವನ್ನ ಸರ್ಕಾರ ವೈಜ್ಞಾನಿಕವಾಗಿ ಎಕರೆಗೆ 25,000 ಬಿಡುಗಡೆ ಮಾಡಬೇಕು ಅಂತ ಈ ಮೂಲಕ ನಮ್ಮ ಈ ಪ್ರತಿಭಟನೆ ಮೂಲಕ ಕೇಳ್ಕೊತಾ ಇದ್ದೇನೆ. ಮತ್ತೆ ಬರ ಪರಿಹಾರ, ಬೆಳೆ ಪರಿಹಾರ ತಾರತಮ್ಯ ಇಲ್ಲದೆ ಎಲ್ಲ ರೈತರ ಖಾತೆಗೂ ಎಕರೆಗೆ 25,000 ಕೊಡಬೇಕು ಅಂತ ನಾನು ಇವತ್ತು ಈ ಚಳವಳಿಯ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಬರ ಪರಿಹಾರ ಇನ್ನು 20
ಭಕ್ತರು ದೇವರಿಗೆ ಕೊಟ್ಟ ಕುರಿ, ಮೇಕೆ, ಹಸುಗಳನ್ನ ಪೋಷಣೆ ಮಾಡುವುದನ್ನ ನೋಡಿದ್ದೇವೆ. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿಯ ಮಲ್ಲಯ್ಯ ಪೂಜಾರಿ ಎಂಬಾತ ದೇವಿಯ ಹೋರಿಯನ್ನೇ ಕಸಾಯಿಖಾನೆಗೆ ಮಾರಾಟ ಮಾಡಿರುವುದು ಬೆಳಕಿಗೆ ಬಂದಿದೆ. ಇನ್ನು ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಒಳಪಡ್ತಿದ್ದು, ಭಕ್ತರು ಕೊಡುವ ಬಂಗಾರ, ಬೆಳ್ಳಿ ಹಾಗೂ ವಸ್ತುಗಳು ಮಲ್ಲಯ್ಯ ಪೂಜಾರಿ, ಪಂಪಣ್ಣ ಪೂಜಾರಿ, ಶಿವಪ್ಪ ಪೂಜಾರಿ ಎಂಬುವವರು ದೇವಿಯ ಹೆಸರಲ್ಲಿ ಲೂಟಿ ಮಾಡಿ ಸರ್ಕಾರಕ್ಕೆ ಮೋಸ ಮಾಡ್ತಿದ್ದಾರೆಂದು ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್, ಬನ್ನಿ ಕಾಂಗ್ರೆಸ್ ಮುಖಂಡ ಗೋಪಾಲ್ ನಾಯಕ್ ಈ ಬಗ್ಗೆ ಏನ್ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ನೀರಮಾನ್ವಿ, ನಾನು ಕಾಂಗ್ರೆಸ್ ಮುಖಂಡರು. ನಾವು ತಮಗೆ ತಿಳಿಸೋದೇನೆಂದರೆ, ಈಗಾಗಲೇ ನಾವು ಮೊನ್ನೆ 18ನೇ ತಾರೀಕಿಗೆ ತಹಶೀಲ್ದಾರಲ್ಲಿ ಹೋಗಿ ಈ ಓರಿ ಸಂಬಂಧ ಒಂದು ಮನವಿ ಪತ್ರ ಕೊಟ್ಟಿವಿ. ಸರ್, ನಮ್ಮ ಊರಾಗ ಹಿಂಗಾಗ್ಯದ, ಈ ಒಂದು ಓರಿ ತಗೊಂಡೋಗಿ ಕಸಾಯಿಖಾನೆಗೆ ಕೊಟ್ಟಿದ್ದಾನೆ ನಮ್ಮ ಮಲ್ಲಯ್ಯ ಪೂಜಾರಿ ಅಂತೇಳಿ ಹೇಳಿದ್ವಿ. ಸರ್, ಇದಕ್ಕೆಲ್ಲ ಯಾರು ಕಾರಣ ಅಂದರೆ ನಿಮ್ಮ ಮುಜರಾಯಿ ಇಲಾಖೆಯವ್ರ ಕಾರಣ ಅಂತೇಳಿ ತಹಶೀಲ್ದಾರ್ ಗಮನಕ್ಕೆ ತಂದಿವಿ. ಇದಕ್ಕೆ RI, section clerk Manjunatha ಇವರೆಲ್ಲರೂ ಒಂದು ಏನೈತೆ ಅಂದರೆ ಒಂದು ಚೈನ್ ಸಿಸ್ಟಮ್ ಇರ್ತಾರೆ ಸರ್. ಇದು ಯಾವುದನ್ನ ಒಂದು ಓರಿ ಕಳ್ತನ ಮಾಡಿ ಯಾವುದನ್ನ ಬಂದ್ರೂ ಎಲ್ಲಮ್ಮ ಒಂದು ಅಂತೇಳಿ ಕೊಟ್ಟಂಥ ಒಂದು ಉದಾಹರಣೆ ಇದೆ ಇಲ್ಲಿ. ಅದು ಎಲ್ಲರಿಗೆ ಏನಂತ ಹೇಳ್ತಾರೆ ಅಂದರೆ ಇದು ಎಲ್ಲಮ್ಮ ಹೋಗ್ಬಿಟ್ಟಿದ್ದು ಅಂತ ಹೇಳ್ತಾರೆ. ಇಂಥ ಒಂದು 150-200 ಆಕಳ ಕುರಿಗಳು ಎಲ್ಲ ಮಾರಿಬಿಟ್ಟಾರೆ. ಬಿಟ್ಟವೆಲ್ಲ ಯಾರ ಗಮನಕ್ಕೆ ಬಂದಿರಕ್ಕಿಲ್ಲ. ಇದು ಇದೊಂದೇ ಗಮನಕ್ಕೆ ಹೆಂಗೆ ಬಂತಂತಂದರೆ ನಮ್ಮವರೇ ಆದಂಥ ಒಬ್ಬ ನಮ್ಮ ಊರವರು ಅಲ್ಲಿ ಆ ಓರಿ ಬುಡ ಕಾಲಕ್ಕೆ ನಮ್ಮ ಊರವ್ರು ಇದ್ದಾರೆ ಅಲ್ಲಿ, ಅವ್ರ ನಾಲೆಜ್ನಾಗಿದ್ದ ಸಲುವಾಗಿ ಇದು ಗಮನಕ್ಕೆ ಬಂದದ, ಬೇರೆ ಯಾವುದಿಲ್ಲ. ಆಮೇಲೆ ಇದು ನಮ್ಮೂರಲ್ಲೇ ಕೊಯ್ದು ನಮ್ಮೂರಲ್ಲೇ ಮಾರ್ಯಾರಿದ್ದಾರೆ ನಮ್ಮ ಮತ್ತೆ. ಇಂಥ ಪೂಜಾರಿ ಅವರು ಮತ್ತು ಇಲ್ಲಿ ಇರಬಾರ್ದು ಅಂತಂದರೆ ಇದೊಂದು ಮುಜರಾಯಿ ಇಲಾಖೆಗೆ ಎಷ್ಟು ಸಲ ಗಮನ ತಂದ್ರೂ ಅದೇ ಕೆಲಸ ಮಾಡ್ಯಾರ.
ಜಲ್ಲಿ ನಾಗರಾಜ್ ನಾಯಕ್ ಅಂತ, ಗ್ರಾಮ ನೀರಮಾನ್ವಿ. ನಾವು BJP ಮುಖಂಡರು ಹಾಗೂ ಗ್ರಾಮದ ಮುಖಂಡರು. ಹೀಗೆ ಜನವರಿ ತಿಂಗಳಲ್ಲಿ, ಈ ಒಂದು 6 ತಿಂಗಳ ಹಿಂದೆ ನಮ್ಮ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದಲ್ಲಿ VA ಅವರ ಸಮ್ಮುಖದಲ್ಲಿ ಮತ್ತು ಗ್ರಾಮದ ಸಾರ್ವಜನಿಕರ ಮುಂದೆ ರೋಣ ತಾಲೂಕು ಗದಗ ಡಿಸ್ಟಿಕ್ನವರು ಒಂದು ಓರಿಯನ್ನು ತಂದು ಕಳಿಸಿ ದೇವಸ್ಥಾನಕ್ಕೆ ಗೂಳಿ ರೂಪದಲ್ಲಿ ಬಿಟ್ಟಿದ್ದರು. ಅದು GPS photo ಇದೆ, ಎಲ್ಲ ಇದೆ. ಈಗ ಅದು ಒಂದು ವಾರದಿಂದ ಕಾಣ್ತಾ ಇಲ್ಲ ನಮಗೆ. ಅದನ್ನು ಕಸಾಯಿಖಾನೆಗೆ ಒಯ್ದರಂತ ಊರಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಅದನ್ನು ನಾವು RI ಗಮನಕ್ಕೆ ತಂದೀವಿ, ತಹಸೀಲ್ದಾರ್ ಗಮನಕ್ಕೆ ತಂದೀವಿ. ಹೋಗಿ ಹೋಗಿ ಹೇಳಿ ಅರ್ಜಿ ಕೊಟ್ಟು ಎಲ್ಲ ಕೊಟ್ಟು. ಆದರೆ ಒಬ್ಬ ಅನ್ಯ ಕೋಮಿನವರು ಜೊತೆ ನಮ್ಮಲ್ಲಿ ಬ್ರೋಕರ್ ಇದ್ದಾರೆ. ಆ ಬ್ರೋಕರ್ನ ಕೇಳಿದ್ವಿ, ಇಲ್ಲಪ್ಪ ನಾನು ಮಾಡಿದ ಸತ್ಯ ಅಂತ ಹೇಳ್ದಾನೆ ಅವನು. ಸತ್ಯ ಅಂತ ಹೇಳಿ ಒಪ್ಕೊಂಡಿದ್ದಾನೆ. ಅಭ್ಯ ಅಂತ ಅವನ ಹೆಸರು, ತಂದೆ ನನ್ನ ಸಾಬ್ ಅಂತ. ಅವನು ಕಸಾಯಿಖಾನೆಗೆ ವ್ಯಾಪಾರ ಮಾಡ್ತಾನೆ, ಊರಲ್ಲಿ ದನಕರ ವ್ಯಾಪಾರ ಮಾಡ್ತಾರೆ.
ತಿರುಮಾನಿ ಅಂತಂದು ಹೇಳ್ರಿ, ನಾನು ಈ ಊರಿನ ಗ್ರಾಮಸ್ಥ. ಇದು ಊರಿನ ಎಲ್ಲಮ್ಮ ಹೋಗಿ ಬಿಟ್ಟಿದ್ರು ಗೂಳು ಅಂತಂದು ಹೇಳಿ. ಎಲ್ಲೋ ಭಕ್ತರು ತಂದು ಬಿಟ್ರೆ ಪೂಜಾರಿಗಳು ಗೋಶಾಲ ಮಾಡ್ಬೇಕು. ಗೋಶಾಲ ಮಾಡಿ ಗೋಶಾಲ ನಡೆಸ್ಬೇಕು ಬಂದಂಥ ಓರಿಗಳನ್ನು. ಇವರು ಪೂಜಾರಿಗಳು ಕುಂತೆ ಓರಿಗಳು ಮಾರ್ತಾರೆ.
ಹಾಂ, ಇವ್ರು ಪೂಜೆ ಮಾಡೋಕ್ಕೆಲ್ಲ ಹಾಕಲ್ಲ, ಊರುಗಳು ಮಾರ್ಕೊಂಡು ತಿಂದ ಮೇಲೆ ಇಲ್ಲಿ ತನಗೆ ಹಿಡ್ಸಕ್ಕೆ ಅದು ಮೇಯ್ಸಕ್ಕೆ ಆಗ ತನಗೇನು ಬೇಕಿಲ್ಲ, ಕುಲ್ಲ ಬಿಟ್ಟು ಊರಲ್ಲಿ ಮೇಯ್ತವೆ. ಹಾಂ, ಸುಮ್ಮನೆ ಅವ್ರನ್ನ ಕಟ್ಟಿ ಹಾಕಿ ಎಸಿ ಒಯ್ದು ಮಾರಿದರೆ ಇವ್ರಿಗೆ ಇನ್ನೂ ಏನು ಕಡಿಮೆ ಆಗಿದ್ರೆ ಇವ್ರಿಗೆ ಬರ್ತಕ್ಕಂಥ ಬೇಕಾದಷ್ಟು ಬರ್ತದೆ ಎಲ್ಲಮ್ಮ ಒಂದು ದೇವಸ್ಥಾನಕ್ಕೆ. ಅದನ್ನ ತಮ್ಮನ ಬಿಟ್ಟು ಯಾರು ಬೇರೆಯವ್ರಂತ ತಿಂಬೋದಿಲ್ಲ.
ಫೋಟೋ.
ಅಲ್ಲ ಸರ್, ಈ ರೀತಿಯಾಗಿ ಇದು ಮಾಡಿದ್ರೆ ಹೆಂಗ ಸರ್ ಒಬ್ಬ ಪೂಜಾರಿಗಳು?
ಹಾಂ, ಏನು ಪೂಜಾರವರಾಗಿ ಹಿಂಗೆ ಮಾಡ್ತಾರೆ ಅದು ಯಾರು ಹೇಳ್ಬೇಕು ಸರ್? ಅವ್ರಿಗೆ ತಿಳಿಬೇಕದು. ಇನ್ನೂ ಜನರಿಗೆ ಒಳ್ಳೇದಾಗಲಿ, ಇನ್ನೂ ಬರ್ತಕ್ಕಂಥ ಆದಾಯ ಇನ್ನೂ ಹೆಚ್ಚಿಗೆ ಬರಲ್ಲ ಅಂತ ಅವ್ರು ಮಾಡ್ಬೇಕಾದ್ರೆ ಅವ್ರು ಕುಂತು ಇದಾಗದ ಮಾಡ್ತಾರೆ.
ಹ್ಞೂ. ಯಾರು ಸರ್ ಅವರು?
ಹಾಂ, ಪೂಜಾರಿ ಮಲಯ ಪೂಜಾರಿ ಅವರು ಏನು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಸರ್.
ಅಲ್ಲ, ನೀವು ಹೇಳಿದ್ರ ಅವ್ರಿಗೆ?
ನಾವು ಹೇಳಿದ್ರೆ ಅವ್ರು ಕೇಳೋ ಸ್ಥಿತಿಯಲ್ಲಿಲ್ಲ, ನಾವು ಹೇಳೋಕೆ ಆಗೋದಿಲ್ಲ ಅವ್ರಿಗೆ.
ಹಾಂ, ಏನದು? ಹ್ಞೂ ಹ್ಞೂ. ಮತ್ತು ಈ ರೀತಿಯಾಗಿ ಹೆಂಗೆ ಸರ್? ಈ ರೀತಿ ಆದ್ರೆ ಹೆಂಗೆ ದುರಾಡಳಿತದಲ್ಲಿ ಪೂಜಾರಿಗಳು ಅನ್ಯಾಯಕ್ಕೆ ಹೋದ್ರೆ ಹೆಂಗೆ?
ಮತ್ತು ಹಿಂಗೆ ಆಗ್ಯದ ಸರ್. ಮತ್ತು ಎಲ್ಲರೂ ದೊಡ್ಡವ್ರು ಸೇರಿ ಈಗ ಇಷ್ಟು ಗಮನಕ್ಕೆ ಬಂದ್ರು ಇವತ್ತಿಗೆ ಅದಕ್ಕೆ ಬೆಲೆ ಇಲ್ಲ.
ಏನಂದ್ರೆ
ಮಾರಿ ಒಂದು ಮಾರ್ಯಾರ ಕುಂತಾರೆ ಈಗ.
ಹಂಗೆ ಮಾರಕ್ಕೆ ಅವಕಾಶ ಐತಂತ?
ಇಲ್ಲ ರೀ, ಮತ್ತೆ ಇಲ್ಲ, ತಹಸೀಲ್ದಾರ್ಗೂ ಗೊತ್ತದ, ಎಲ್ಲರಿಗೂ ಗೊತ್ತದ ಓರಿ ಮಾರ್ಯಾರ ಎಂಬುದು.
ಹ್ಞೂ
ಅದು ಇವತ್ತಿಗೆ ಅವ್ರು ಏನು ಗಮನಕ್ಕೆ ಬಂದಿಲ್ಲ, ಅವ್ರು ಏನು ಮಾತಾಡ್ಸಿಲ್ಲ ಅವ್ರನ್ನ.
ಹ್ಞೂ. ಇದರಲ್ಲಿ ಯಾರ್ಯಾರು ಶಾಮಿಲ್ ಇದಾರೆ ಸರ್?
ಎಲ್ಲ ಪೂಜಾರವರು ಮತ್ತು ಅವ್ರಿಗೆ ಇಂಟ್ರಿರ್ತಾರೆ, ತಹಸೀಲ್ದಾರ್ ಗಿರ್ದವರ ಎಲ್ಲರೂ ಇಂಟ್ರಿರ್ತಾರೆ, ಅದ್ರಾಗ ಫ್ಯಾಮ್ಲಿ ಇರ್ತಾರೆ.
ಹ್ಞೂ. ಎಲ್ಲರೂ ಶಾಮಿಲ್ ಇದಾರ?
ಇವ್ರು ಅಷ್ಟು ಹೆಂಗೆ ಆಗ್ತದೆ ಸರ್? ಇಷ್ಟು ನಾವು ಇದು ಮಾತಾಡಿದ್ರು ಇಲ್ಲ ಅಂತ ಅಂದಮೇಲೆ ಅವರೆಲ್ಲ ಇದಿರ್ತದೆ ಅವ್ರಿಗೆ.
ಎಷ್ಟಕ್ಕೆ ಮಾರ್ಯಾರ ಅಂತಾರೆ ಅದು?
ಅದು 19,000ಕ್ಕೆ ಮಾರ್ಯಾರ ರೀ.
19,000ಕ್ಕೆ ಮಾರ್ಯಾರ.
ಹಾಂ ಹಾಂ, ನಮ್ಗೆ ತಗೊಂಡತ ಹೇಳೇನು ರೀ, ತಗೊಂಡತ ಹೇಳೇನು ಊರಿ ತಗೊಂಡು ದಾಣಿಗೆ 19,000ಕ್ಕೆ ಅಂತಂದು.
ನಿಮ್ಗೆ ಯಾರು ಹೇಳಿದ್ರು? ತಗೊಂಡಂತ ಹೇಳಿದ್ರ? ಏನಂತ? ಮತ್ತು ಈ ರೀತಿಯಾಗಿ ಮಾಡಿದ್ರೆ ಹೆಂಗ್ರಿ ಪೂಜಾರಿ? ಏನದು ಬರಗಟ್ಟು ಬಿಟ್ಟಿದಾರ?
ಅದು ಮಾರ ಓರಿ, ಮತ್ತೆ ಓರಿ ಸಣ್ಣದಲ್ಲ ಅದು.
ಹ್ಞೂ
ಬೇರೆ ಕಡೆಗೆ ಆದರೆ ಒಂದು 50,000 ರೂಪಾಯಿ ಓರಿ, ಅದು ಬರೀ 19,000 ಕೊಟ್ಟಾರ ಅದನ್ನು ದೇವ್ರಿಗೆ ಬಿಟ್ಟಂತ ಓರಿನ.
ಹ್ಞೂ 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 ಹ್ಞೂ. ಅಂದರೆ ಇದೇ ರೀತಿ ಭಾಳಷ್ಟು ಜನ ಮಾಡ್ಯಾರ.
ಜಗ್ಗಿ ಮೊದಲೆಲ್ಲ ಜಗ್ಗಿ.
ಇದೆಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.